ಆತ್ಮೀಯ ವೀಕ್ಷಕರೇ, ಸರ್ವರಿಗೂ ಸಕಲ ಸನ್ಮಂಗಳವಾಗಲಿ ಅಂತ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಮಕರ ರಾಶಿಯವರ ಗುಣಲಕ್ಷಣಗಳನ್ನು ತಿಳಿಸ್ತೀನಿ. ಮಕರ ರಾಶಿ ರಾಶಿಚಕ್ರದ 10ನೇ ಚಿಹ್ನೆ. ಮಕರ ರಾಶಿಯವರನ್ನ ಮಾಸ್ಟರ್ ಪ್ಲಾನರ್ ಅಂತ ಕರೆಯಲಾಗುತ್ತೆ ಮತ್ತು ಬೃಹತ್ ಶಕ್ತಿಯನ್ನ ಹೊಂದಿರ್ತಾರೆ. ಅವರು ತಾಳ್ಮೆಯಿಂದ ಇರ್ತಾರೆ ಮತ್ತು ದೀರ್ಘಕಾಲೀನ ಫಲಿತಾಂಶಗಳಿಗಾಗಿ ಯೋಚಿಸ್ತಾರೆ. ಮಕರ ರಾಶಿಯವರು ನಿರಂತರ ದೃಢ ನಿರ್ಧಾರ ಮತ್ತು ಉದ್ದೇಶಪೂರ್ವಕ, ಕೇಂದ್ರೀಕೃತ ಮತ್ತು ಉನ್ನತ ಉದ್ದೇಶಗಳನ್ನು ಹೊಂದಿರ್ತಾರೆ. ತುಂಬಾ ಶ್ರಮಶೀಲ ಮತ್ತು ನಿಷ್ಠಾವಂತ ಈ ಪ್ರಾಮಾಣಿಕ ಮಕರ ರಾಶಿಯವರು ನಿಜವಾದ ಸ್ನೇಹಿತರಾಗಿರ್ತಾರೆ. ಬುದ್ಧಿವಂತಿಕೆ, ಚಿಂತನಶೀಲತೆ, ಘನತೆ, ಲೆಕ್ಕಾಚಾರ, ಪ್ರಾಯೋಗಿಕ, ರಾಜತಾಂತ್ರಿಕ, ಧನಾತ್ಮಕ ಮನಸ್ಸು, ಮಹತ್ವಾಕಾಂಕ್ಷೆ ಮತ್ತು ನಿರ್ಣಯ ಇವರ ಸಾಮರ್ಥ್ಯ. ಕೋಪ, ಅನುಮಾನ, ಸ್ವಾರ್ಥಿ, ಅಸೂಯೆ ಮತ್ತು ಖಿನ್ನತೆ ಮತ್ತು ಅತೃಪ್ತಿಗೆ ಒಳಗಾಗೋದು ಇವರ ದೌರ್ಬಲ್ಯವಾಗಿದೆ. ಮಕರ ರಾಶಿಯ ಜನರು ಜವಾಬ್ದಾರಿಯುತ, ಧೈರ್ಯಶಾಲಿ ಮತ್ತು ಶ್ರಮಶೀಲರು ಮತ್ತು ನೀವು ಅವರನ್ನ ನಿಜವಾಗಿಯೂ ಅವಲಂಬಿಸಬಹುದು. ಮಕರ ರಾಶಿಯವರು ನಿಮಗೆ ಏನಾದರೂ ಭರವಸೆ ನೀಡಿದ್ರೆ ಅವರು ಆ ಭರವಸೆಗೆ ಬದ್ಧರಾಗಿರ್ತಾರೆ. ಅವರ ನಿರಂತರತೆಗಾಗಿ ಜನರು ಅವರನ್ನ ಮೆಚ್ಚುತ್ತಾರೆ. ಅವರು ಒಂದು ನಿರ್ದಿಷ್ಟ ಕೆಲಸವನ್ನ ಪೂರ್ಣಗೊಳಿಸುವ ಜವಾಬ್ದಾರಿಯನ್ನ ತೆಗೆದುಕೊಂಡಿದ್ರೆ ಅದನ್ನ ಮುಗಿಸೋವರೆಗೆ ಸುಮ್ಮನೆ ಕೂರೋದಿಲ್ಲ. ತಮ್ಮ ಕರ್ತವ್ಯವನ್ನ ನೆನಪಿಸಿಕೊಳ್ಳುವ ಜನರನ್ನ ಜಗತ್ತು ಪ್ರೀತಿಸುತ್ತೆ. ಒಬ್ಬ ವ್ಯಕ್ತಿಯು ಕರ್ತವ್ಯಕ್ಕೆ ಬದ್ಧನಾಗಿದ್ರೆ ಆ ವ್ಯಕ್ತಿಯು ಕೆಲಸದಲ್ಲಿ ಅತ್ಯುತ್ತಮನಾಗಲು ಮತ್ತು ನಂತರ ತಂಡವನ್ನ ಮುನ್ನಡೆಸುವ ಹೆಚ್ಚಿನ ಅವಕಾಶಗಳು ಸಿಗುತ್ತೆ. ಆದ್ದರಿಂದ ಮಕರ ರಾಶಿಗೆ ಕೆಲಸವನ್ನ ನೀಡಿದಾಗ ಅವರು ಅದನ್ನ ಮಾಡಲು ಏನ್ ಬೇಕಾದರೂ ಮಾಡಲು ಸಿದ್ಧರಿರ್ತಾರೆ. ಮಕರ ರಾಶಿಯು ಭೂಮಿಯ ಸಂಕೇತವಾಗಿದೆ ಮತ್ತು ಎಲ್ಲ ಇತರೆ ಭೂಮಿಯ ಚಿಹ್ನೆಗಳಂತೆ ಅವರ ಮನಸ್ಸಿನಲ್ಲಿ ನ್ಯಾಯವು ನೆಲೆಸಿದೆ. ಅವರು ಸಮರ್ಥನೀಯ ಮನಸ್ಸನ್ನ ಹೊಂದಿದ್ದಾರೆ ಮತ್ತು ಹೀಗೆ ಪ್ರತಿಯೊಂದು ಸನ್ನಿವೇಶ ಅಥವಾ ವ್ಯಕ್ತಿಯನ್ನ ಎಲ್ಲ ಕಡೆಯಿಂದ ನಿರ್ಣಯಿಸ್ತಾರೆ. ಆದ್ದರಿಂದ ಅವರು ಎಂದಿಗೂ ಆಮಿಷಕ್ಕೊಳಗಾಗೋದಿಲ್ಲ. ಅವರು ಯಾವಾಗಲೂ ಕೆಳಮಟ್ಟದಲ್ಲೇ ಮತ್ತು ವಿನಮ್ರರಾಗಿ ಉಳಿತಾರೆ. ಇದು ಮಕರ ರಾಶಿಯ ಅದ್ಭುತ ಗುಣವಾಗಿದ್ದು ಅವರ ವೃತ್ತಿ ಜೀವನದಲ್ಲಿ ಅದ್ಭುತ ಯಶಸ್ಸನ್ನ ಸಾಧಿಸಲು ನೆರವಾಗುತ್ತೆ. ಆದರೆ ಅದೇ ಸಮಯದಲ್ಲಿ ಈ ಗುಣವು ಅವರನ್ನ ಹೆಚ್ಚಾಗಿ ಯೋಚಿಸುವಂತೆ ಮಾಡುತ್ತೆ. ಮಕರ ರಾಶಿಯ ಜನರು ತುಂಬಾ ಕೂಲ್ ಮತ್ತು ಶಾಂತವಾದ ಮನಸ್ಸನ್ನ ಹೊಂದಿರ್ತಾರೆ. ಅವರು ಎಲ್ಲದರ ಬಗ್ಗೆ ತುಂಬಾ ತಾಳ್ಮೆಯಿಂದ ಇರ್ತಾರೆ ಮತ್ತು ಅದಕ್ಕಾಗಿಯೇ ಬಹುಶಃ ಯಶಸ್ಸು ಅವರ ಮನೆ ಬಾಗಿಲನ್ನ ತಟ್ಟುತ್ತೆ. ಭಾವನೆಗಳು ಮತ್ತು ಭಾವೋದ್ರೇಕಗಳು ಮಕರ ರಾಶಿಯವರ ಮೇಲೆ ಎಂದಿಗೂ ಪರಿಣಾಮ ಬೀರೋದಿಲ್ಲ.
ಮತ್ತು ಕೆಲವರು ಈ ಮನೋಭಾವವನ್ನ ಕೂಲ್ ಮತ್ತು ನಿಷ್ಕಪಟ ವರ್ತನೆ ಅಂತ ಗ್ರಹಿಸ್ತಾರೆ. ಆದರೆ ಇವರು ನಾಟಕವನ್ನ ಇಷ್ಟಪಡೋದಿಲ್ಲ ಮತ್ತು ಅದಕ್ಕಾಗಿಯೇ ಅವರು ಹೆಚ್ಚು ಭಾವನೆಗಳು ಮತ್ತು ನಾಟಕದಿಂದ ದೂರ ಇರ್ತಾರೆ ಮತ್ತು ಪ್ರಾಮಾಣಿಕವಾಗಿ ತಮ್ಮ ಗುರಿಯತ್ತ ಕೆಲಸ ಮಾಡೋದ್ರಲ್ಲಿ ಮಗ್ನರಾಗಿರ್ತಾರೆ. ಮಕರ ರಾಶಿಯ ಜನರು ಉತ್ತಮ ಹಾಸ್ಯ ಪ್ರಜ್ಞೆಯನ್ನು ಹೊಂದಿರ್ತಾರೆ. ಆದರೆ ಅವರು ವ್ಯಂಗ್ಯವನ್ನು ಹಾಸ್ಯದ ಮೂಲಕ ಪ್ರಸ್ತುತಪಡಿಸಬಲ್ಲರು. ಕೆಲವು ಜನರು ಮಕರ ರಾಶಿಯವರ ಅಮೂರ್ತ ಹಾಸ್ಯಗಳೊಂದಿಗೆ ಅನಾನುಕೂಲತೆಯನ್ನು ಅನುಭವಿಸಬಹುದು. ಆದರೆ ಹಾಸ್ಯ ಪ್ರಜ್ಞೆಯು ಮಕರ ರಾಶಿಯವರಲ್ಲಿ ಸಹಜ ಗುಣ. ಹೆಚ್ಚಿನ ಐಕ್ಯೂ ಹೊಂದಿರುವ ಜನರು ಮಾತ್ರ ಇಂತಹ ಹಾಸ್ಯ ಚಟಾಕಿಯನ್ನು ಹೊಡಿಬಹುದು. ಮಕರ ರಾಶಿಯವರ ಗುಣ ಸ್ವಭಾವ ಹೀಗೆ ಅಲ್ವಾ? ಸರಿನೋ ತಪ್ಪೋ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.